ಶಿವಾರೆಡ್ಡಿ ಅಂತ ನನ್ನ ಹೆಸರು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಸಮಗ್ರ ಕೃತಿಗಳ ಎಡಿಟರ್ ಆಗಿ ಮುನಿಸ್ವಾಮಿ ಪ್ರಕಾಶನದವರು ಇದನ್ನು ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕಗಳನ್ನು ಯುವ ಪೀಳಿಗೆಗೆ ಸಮಗ್ರವಾಗಿ ತಲುಪಿಸಬೇಕನ್ನುವಂಥದ್ದು ಅವರ ಉದ್ದೇಶ. ಆ ಸಂಕಲ್ಪ ಮಾಡಿದಂಥ ನನ್ನ ಉದ್ದೇಶವೂ ಕೂಡ ಅದೇನೆ. ಮುಂದಿನ ಪೀಳಿಗೆಯ ಕೈಗೆ ತೇಜಸ್ವಿ ಅಂತವರ ದೊಡ್ಡ ಸಾಹಿತ್ಯ ಸಂಪುಟಗಳು ಕೊಡಬೇಕನ್ನುವಂಥದ್ದು, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಮನೆಗಳಲ್ಲಿ ಈ ಪುಸ್ತಕಗಳು ತಲುಪಿಸಬೇಕನ್ನುವಂಥದ್ದು ಈ ಪ್ರಕಟಣೆಯ ಉದ್ದೇಶ. ಹಾಗೆ ಈ ಹಬ್ಬದ ವಾತಾವರಣವನ್ನು ಕ್ರಿಯೇಟ್ ಮಾಡುವುದರ ಮೂಲಕ ಅನೇಕರನ್ನು ನಮ್ಮ ಒಳಗೆ ಅಥವಾ ಒಂದು ರೀತಿಯಲ್ಲಿ ಒಂದು ಸ್ನೇಹಕ್ಕೆ, ಅದು ಸ್ನೇಹಕೂಟವಾಗಿ ಕೂಡ ಇದು ಮಾರ್ಪಡಿಸಬೇಕನ್ನೋ ಕಾರಣಕ್ಕೋಸ್ಕರ ಎರಡು ದಿವಸಗಳ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಭಾಗವಾಗಿ ಒಂದು ಸಾಕ್ಷ್ಯಚಿತ್ರ ನಿರ್ಮಾಣ ಆಗಿರುವುದನ್ನು ತೋರಿಸ್ತಾ ಇದ್ದೇವೆ. ತೇಜಸ್ವಿಯವರ ಬರೆದಂಥ ಅನ್ನ ನೆನಪು ಕೃತಿಯನ್ನು ನಾಟಕವಾಗಿ ಮಾಡಿರುವಂಥದ್ದು ಕೂಡ ಇಲ್ಲಿ ಪ್ರದರ್ಶನ ಆಗುತ್ತೆ. ಹಾಗೆ ಅವರ ಪುಸ್ತಕಗಳ ಬಿಡಿ ಬಿಡಿ ಪುಸ್ತಕಗಳ ಮಾರಾಟವೂ ಇದೆ. ಅವರ ಪಕ್ಷಿ ಪ್ರಿಯರಾದ್ದರಿಂದ ಪಕ್ಷಿಗಳನ್ನು ಕುರಿತಂಥ ಒಂದು ಸಾಕ್ಷ್ಯಚಿತ್ರ ಸಾರಿ ಒಂದು ಅಂಚೆ ಚೀಟಿ ಪ್ರದರ್ಶನವೂ ಕೂಡ ಅಲ್ಲಿ ನಾವು ಮಾಡಿದ್ದೇವೆ. ಅವರೇ ತೆಗೆದಂಥ ಕೆಲವು ಬರ್ಡ್ಸ್ ಫೋಟೋಗ್ರಫಿಯನ್ನು ಕೂಡ ನಾವು ಅಲ್ಲಿ ಡಿಸ್ಪ್ಲೇ ಮಾಡ್ತೇವೆ. ಅವತ್ತು ಪ್ರಜ್ಞಾಪೂರ್ವ ಬೆಲೆಗೆ ಎಲ್ಲರೂ ಕೂಡ ಪುಸ್ತಕಗಳು ದೊರೆಯುವ ಹಾಗೆ ಕೂಡ ನಾವು ಮಾಡಿದ್ದೇವೆ. ಈ ತಿಂಗಳು ಭಾನುವಾರ ಮತ್ತು ಸೋಮವಾರದಂದು ಈ ಕಾರ್ಯಕ್ರಮ ನಡೆಯುತ್ತೆ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಪುಸ್ತಕಗಳನ್ನು ಲೋಕಕ್ಕೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಪೂರ್ಣಚಂದ್ರ ತೇಜಸ್ವಿಯವರ ಸಮಗ್ರ ಕೃತಿ ಜಗತ್ತು ಕುರಿತ ಹದಿನಾಲ್ಕು ಸಂಪುಟಗಳು ಈಗ ಶಿವಾರೆಡ್ಡಿಯವರ ಸಂಪಾದಕತ್ವದಲ್ಲಿ ಹೊರಬಂದಿದ್ದಾವೆ. ನರೇಂದ್ರ ಅವರು ಅದನ್ನು ಪಬ್ಲಿಷ್ ಮಾಡಿದ್ದಾರೆ. ಈ ಕೃತಿಗಳನ್ನು ಮೂವ ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಬಿಡುಗಡೆ ಮಾಡ್ತಾ ಇದ್ದಾರೆ. ವಿಚಾರ ಸಂಕಿರಣದಲ್ಲಿ ತೇಜಸ್ವಿಯವರ ಸಂಪೂರ್ಣವನ್ನ ಪರಿಚಯ ಮಾಡಿಕೊಳ್ಳುವಂತಹ ಇದು ವಿಚಾರ ಸಂಕಿರಣ ಎರಡು ದಿವಸ. ಅದರಲ್ಲಿ ನಾಡಿನ ಪ್ರಮುಖ ಸಾಹಿತಿಗಳು, ಕಲಾವಿದರು ಮತ್ತು ಪ್ರೊಫೆಸರ್ಗಳು ಇವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಸರ್, ಅಲ್ಲಿ ಮತ್ತೆ ಪುಸ್- ಪುಸ್ತಕ ಏನಾದ್ರು ಮಾರಾಟಕ್ಕೆ ಏನಾದ್ರು ಇರುತ್ತಾ ಅವತ್ತಲ್ಲಿ?
ಪುಸ್ತಕ ಮಾರಾಟ ಅವತ್ತು ದಿವಸ ಎರಡು ಏಳು ಸಾವಿರದ ಐನೂರು ರೂಪಾಯಿಗೆ ಹದಿನಾಲ್ಕು ಸಂಪುಟಗಳನ್ನು ಮಾರ್ತಾ ಇದ್ದಾರೆ. ಅದರ ಮುಖಬೆಲೆ ಹತ್ತು ಸಾವಿರ ರೂಪಾಯಿ, ವಿದ್ಯಾರ್ಥಿಗಳಿಗೆ ಏಳು ಸಾವಿರ ರೂಪಾಯಿ. ಇದು ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಎರಡು ದಿವಸ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವಂತಹ ತೇಜಸ್ವಿ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ, ನೀವು ಕೂಡ ಬರಬೇಕು.
Okay, thank you.